Hello guys, welcome back to 777 Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ರಾಯರ ಒಂದು ಸಂದೇಶ ಏನಿದೆ ಅಂತ ಹೇಳಿ ನೋಡೋಣ. ರಾಘವೇಂದ್ರ ಸ್ವಾಮಿಗಳ ಸಂದೇಶ ನಿಮ್ಮ ಪ್ರಸ್ತುತ ಪರಿಸ್ಥಿತಿಗೆ ಏನಿರ್ಬೋದು ಅಂತ ಹೇಳಿ ನೋಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನು ಇವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ರೀಡಿಂಗ್ ನ ನೋಡಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು, ಓಕೆನಾ? ಸೊ ತಡ ಮಾಡದೆ ನಾವು ರಾಯರ್ ಕಡೆಯಿಂದ ನಿಮಗೆ ಯಾವ ಒಂದು ಮೆಸೇಜಸ್ ಇಲ್ಲಿ ಪ್ರೆಸೆಂಟ್ಲಿ ಬರ್ತಾ ಇದೆ ಅಂತ ಹೇಳಿ ನಿಮಗೆ ನೋಡೋಣ. ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ ಮುಖಾಂತರ ಉತ್ತರನ ನೀಡುವಂತ ಪ್ರಯತ್ನನ ಮಾಡ್ತಾ ಇದ್ದೀನಿ. ಅಂಡ್ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರಿಗೆಲ್ಲ ರೆಸೊನೇಟ್ ಆಗಲ್ಲ, ದಯವಿಟ್ಟು ಒಂದು ನಾರ್ಮಲ್ ಅಥವಾ ಜನರಲ್ ರೀಡಿಂಗ್ ತರ ಇದನ್ನ ನೋಡಿ, ಓಕೆನಾ? ಸೊ ನೋಡೋಣ ಏನೆಲ್ಲ ಕಾರ್ಡ್ಸ್ ಬಂದಿದೆ ಅಂತ ಹೇಳಿ. ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಈ ಸಿಕ್ಸ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಯಾವಾಗ್ಲೂ ಮೂವಿಂಗ್ ಅವೇ ಅನ್ನೋ ಒಂದು ಮೆಸೇಜ್ ನ ತೋರಿಸುತ್ತೆ. ಮೇ ಬಿ ಇವಾಗ ಸದ್ಯಕ್ಕೆ ನೀವು ತುಂಬಾನೇ ಜಾಸ್ತಿ ಬೇರೆ ಜನಗಳ ಅಥವಾ ನಾಟಕೀಯ ಜನಗಳಿಂದ ದೂರ ಹೋಗುವಂತ ಪ್ರಯತ್ನ ಮಾಡ್ತಿರ್ಬೋದು, ಅಥವಾ ನೆಗೆಟಿವ್ ಜನಗಳಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇರ್ಬೋದು. ನಿಮಗೆ ಜನಗಳ ಒಂದು ನಾಟಕೀಯ ಮುಖನ ನೋಡಿ ತುಂಬಾನೇ ಜಾಸ್ತಿ ಬೇಜಾರಾಗಿದೆ, ತುಂಬಾನೇ ಜಾಸ್ತಿ ನೀವು ಫೆಡಪ್ ಆಗಿದ್ದೀರಾ. ಅಂಡ್ ಆಲ್ಸೋ ಇಲ್ಲಿ ತುಂಬಾ ಜನ ಕೆಲ್ಸಕ್ಕೋಸ್ಕರ ಇರ್ಬೋದು ಅಥವಾ ಕಾರ್ಯಕ್ಕೋಸ್ಕರ ಅಥವಾ ಯಾವುದೋ ಒಂದು ಜೀವನದಲ್ಲಿ ಅಚೀವ್ ಮಾಡೋದಕ್ಕೋಸ್ಕರ ಮೂವಿಂಗ್ ಅವೇ ಅಂತ ತೋರಿಸ್ತಾ ಇದೆ. ಸೊ ಯಾರಾದ್ರೂ ಡಿಸ್ಟೆನ್ಸ್ ಅಲ್ಲಿ ಇದ್ಕೊಂಡು ಕೆಲಸ ಮಾಡೋದಕ್ಕೆ ಜಾಗನ ಚೇಂಜ್ ಮಾಡ್ತಿರ್ಬೋದು, ಅಥವಾ ಜನಗಳ ಡ್ರಾಮಾನ ನೋಡೋಕ್ಕಾಗ್ದಲೆ ನಿಮ್ಮ ಒಂದು ಮನಃಶಾಂತಿನ ಉಳಿಸ್ಕೊಳ್ಳೋದಕ್ಕೆ ನೀವು ಡಿಸ್ಟೆನ್ಸ್ ನ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ಅಥವಾ ನಿಮ್ಮನ್ನ ನೀವು ಕಂಡ್ಕೊಳ್ಳೋದಕ್ಕೆ ಜನಗಳಿಂದ ದೂರ ಇರೋದಕ್ಕೆ ಟ್ರೈ ಮಾಡ್ಬೋದು. ಇಲ್ಲಿ ತುಂಬಾನೇ ಮೇಜರ್ ಆಗಿರುವಂತ ಟ್ರಾವೆಲ್ ತೋರಿಸ್ತಾ ಇದೆ. ಯಾರೆಲ್ಲ ಬೇರೆ ಒಂದು ಜಾಗಗಳಿಗೆ ಹೋಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀರಾ, ಅಥವಾ ಬೇರೆ ಒಂದು ಜಾಗಗಳಿಗೆ ಅಥವಾ ಕಂಟ್ರಿ ಆಗಿರ್ಬೋದು ಅಲ್ಲಿ ಹೋಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತೀರಾ, ಅವರಿಗೆ ಒಂದು ಮೇಜರ್ ಚೇಂಜಸ್ ಅಥವಾ ಎಸ್ ಅನ್ನೋ ಆನ್ಸರ್ ಕೂಡ ಇಲ್ಲಿ ಸಿಗ್ತಾ ಇದೆ. ಮೇ ಬಿ ನಿಮ್ ಜೀವನದಲ್ಲಿ ಚೇಂಜಸ್ಗಳು ಬರ್ಬೋದು ಅಥವಾ ಟ್ರಾವೆಲ್ ಕೂಡ ಇನ್ಕ್ಲೂಡ್ ಆಗಿರತ್ತೆ ಇನ್ ಫ್ಯೂಚರ್ ಡೇಸ್ ಅಲ್ಲಿ. ಅಂಡ್ ನೀವು ಅಲ್ಲಿಗೆ ಹೋದ್ಮೇಲೆ ಅದು ಪಾಸಿಟಿವ್ ಆಗಿರುತ್ತಾ ನೆಗೆಟಿವ್ ಆಗಿರುತ್ತಾ ಅಂತ ನಿಮ್ಗೆ ಗೊತ್ತಿರಲ್ಲ. ಬಟ್ ನೀವು ಹೋದ್ಮೇಲೆನೆ ಅದು ನೀವೇ ಡಿಸೈಡ್ ಮಾಡ್ಕೋಬೇಕಾಗತ್ತೆ ಅಥವಾ ನೀವೇನೆ ಹೋಗಿ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. Because ಇಲ್ಲಿ ಪಾಸಿಟಿವ್ ಅಥವಾ ನೆಗೆಟಿವ್, ಒಂದು ಜಾಗನ ಚೇಂಜ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ನೆಗೆಟಿವ್ ಆಗಿ ಪ್ರದೇಶ ನಿಮ್ಮ ಒಂದು ಸುತ್ತಮುತ್ತ ಕ್ರಿಯೇಟ್ ಮಾಡ್ಕೊಳ್ಳೋದು ಅಥವಾ ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು ಅಂತ ಇಲ್ಲಿ ರಾಯರ್ ಕಡೆಯಿಂದ ತುಂಬಾ ಸ್ಟ್ರಾಂಗ್ ಆಗಿರುವಂತ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದ್ರೆ ನೀವು ಪಾಸಿಟಿವ್ ಆಗಾದ್ರೂ ಮಾಡ್ಕೋಬಹುದು, ನೆಗೆಟಿವ್ ಆಗಾದ್ರೂ ಮಾಡ್ಕೊಳ್ಬಹುದು, ಅದು ನಿಮ್ ಕೈಯಲ್ಲೇ ಇದೆ, ನಿಮಗೆ ಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ನಂಬರ್ 6 ಅನ್ನೋದು ಬಂದು ಯಾವಾಗ್ಲೂ ಪೀಸ್ ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪೀಸ್ ಅಂದ್ರೆ ಏನು? ಶಾಂತಿ, ಶಾಂತಿಯುತವಾಗಿ ಇರ್ಬೇಕು, ಶಾಂತವಾಗಿರ್ಬೇಕು ಅಂತ ಯಾವಾಗ್ಲೂ ನೀವು ಅನ್ಕೊಳ್ತೀರಾ ಅಂತ ಅನ್ನಿಸ್ತಾ ಇದೆ. ಸೊ ಅದನ್ನೇ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ. ಒಂದು ಕ್ಲಾರಿಟಿ ಬಗ್ಗೆ ಅಥವಾ ಒಂದು ಸ್ಟೆಬಿಲಿಟಿ ನನ್ನ ನಾನು ಉಳಿಸ್ಕೊಳ್ಳೋದಕ್ಕೆ ದೂರ ಹೋಗ್ಬೇಕು ಅನ್ನೋದು ಒಂದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ವಾಂಡ್ಸ್ ಬಂದಿದೆ. ಟೂ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮಗೆ ಬಹಳಷ್ಟು ಅಂದ್ರೆ ನಿಮ್ಮ ಲೈಫ್ ಅಲ್ಲಿ ಪ್ರೆಸೆಂಟ್ಲಿ ತುಂಬಾನೇ ಜಾಸ್ತಿ ಚಾಯ್ಸ್ ಇರ್ಬೋದು ಅಥವಾ ಒಂದಕ್ಕಿಂತ ಜಾಸ್ತಿ ಚಾಯ್ಸಸ್ ಗಳನ್ನ ಇಟ್ಕೊಳ್ಳೋದಕ್ಕೆ ನೀವು ಟ್ರೈ ಮಾಡ್ತಿರ್ಬೋದು. ನೀವಿರೋವಂತ ಸಂಬಂಧದಲ್ಲಿ ಆಲ್ರೆಡಿ ನೀವು ಚೆನ್ನಾಗಿದ್ರು ಕೂಡ ಬೇರೊಂದು ವ್ಯಕ್ತಿನ ಅಥವಾ ವಸ್ತುನ ಅಥವಾ ಜಾಗನ ಒಂದು ಆಪ್ಷನ್ ಆಗಿ ಇಟ್ಕೊಂಡಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಇಲ್ಲಿ ಪ್ಲಾನ್ ಕೂಡ ಇದೆ, ತುಂಬಾನೇ ಪ್ಲಾನ್ ಮಾಡ್ಬಿಟ್ಟು ಇದೆಲ್ಲ ಮಾಡ್ತಾ ಇದ್ದೀರಾ. ಅಂಡ್ ಟ್ರಾವೆಲಿಂಗ್ ತುಂಬಾ ಜಾಸ್ತಿ ಇನ್ಕ್ಲೂಡ್ ಆಗಿದೆ. ಯಾರೆಲ್ಲ ಜಾಬ್ ಚೇಂಜ್ ಮಾಡೋದಕ್ಕೆ ನೋಡ್ತಾ ಇದ್ದೀರಾ ಅಥವಾ ಈ ಜಾಗಕ್ಕಾಗತ್ತಾ ಆ ಜಾಗಕ್ಕಾಗತ್ತಾ, ನಾನು ಬೇರೆ ದೇಶಗಳಿಗೆ ಟ್ರೈ ಮಾಡ್ತಿದ್ದೀನಿ ಅಂತ ಹೇಳಿ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಬಿಗ್ ಎಸ್ ಅನ್ನೋ ಆನ್ಸರ್ ಬರ್ತಾ ಇದೆ. Because ಎರಡರಲ್ಲೂ ಟ್ರಾವೆಲ್ ಅಂಡ್ ಟ್ರಾವೆಲ್ ಅನ್ನೋದು ತುಂಬಾನೇ ಜಾಸ್ತಿ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಇದ್ರಲ್ಲಂತೂ packaging stuffs, getting work options, ಮತ್ತೆ ನ್ಯೂ ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ತಿರೋದು, ತುಂಬಾನೇ ಜಾಸ್ತಿ ಎಫರ್ಟ್ ಹಾಕಿ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತಿರೋದು, ಯಾವುದೋ ಒಂದು ಗೋಲ್ನ ಇಟ್ಕೊಂಡು ಅದು ಮಾಡ್ಲೇಬೇಕು ಅನ್ನೋದನ್ನ ನೀವು ತುಂಬಾ ಜಾಸ್ತಿ ಅನ್ಕೊಂಡು ಫೋಕಸ್ಡ್ ಆಗಿ ವರ್ಕ್ ಮಾಡೋದಕ್ಕೆ ಹೋಗ್ತಾ ಇರೋದು ಎಲ್ಲ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ರಿಲೇಶನ್ಶಿಪ್ ಅಲ್ಲಿ ಒಂದಕ್ಕಿಂತ ಜಾಸ್ತಿ ರಿಲೇಶನ್ಶಿಪ್ ನ ಮ್ಯಾನೇಜ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರೆ ಖಂಡಿತವಾಗ್ಲೂ ಇಲ್ಲಿ ರಾಯರ್ ಕಡೆಯಿಂದ ಏನ್ ಮೆಸೇಜ್ ಬರ್ತಾ ಇದೆ ಅಂದ್ರೆ, ಆಲ್ರೆಡಿ ನೀವು ಇರೋ ರಿಲೇಶನ್ಶಿಪ್ ಅಲ್ಲೇ ಬಹಳಷ್ಟು ನೆಮ್ಮದಿಯಾಗಿ ಸಂತೋಷವಾಗಿದ್ದೀರಾ, ಬೇರೊಂದು ವ್ಯಕ್ತಿನ ಯಾಕೆ ಆಪ್ಷನ್ ಆಗಿ ಇಟ್ಕೊಳ್ಳುವಂತ ಪ್ರಯತ್ನಗಳು ಇಲ್ಲಿ ನಡೀತಾ ಇದೆ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ಬರ್ತಾ ಇದೆ. ಅಂಡ್ ಆಲ್ಸೋ ಇಲ್ಲಿ ಡೆಫಿನೆಟ್ಲಿ ನೀವು ತುಂಬಾನೇ ಆಪ್ಷನ್ ಇಟ್ಕೊಳ್ತಾ ಇರೋದು, ಚಾಯ್ಸ್ ಗಳನ್ನ ಇಟ್ಕೊಳ್ತಾ ಇರೋದು, ಪ್ಲಾನ್ ಗಳನ್ನ ಮಾಡ್ತಾ ಇರೋದು ಇದೆಲ್ಲ ಕಾಣಿಸ್ತಾ ಇದೆ. So be very careful. Like ಪ್ರಕೃತಿಗೆ ವಿರುದ್ಧವಾಗಿ ನಾವು ಯಾವ್ದನ್ನ ಮಾಡಕ್ ಹೋದ್ರು ಏನಾದ್ರೂ ಒಂದು ಎಡವಟ್ಟುಗಳು ಹಾಗೆ ಆಗುತ್ತೆ. ಅಂಡ್ ಇಲ್ಲಿ ಜಾಬ್ ಬಗ್ಗೆ ಕೇಳ್ತಾ ಇದ್ರೆ ಡೆಫಿನೆಟ್ಲಿ ಒಂದು ಪಾಸಿಟಿವ್ ಎಸ್ ಅಂತ ಬರ್ತಾ ಇದೆ. ರಿಲೇಶನ್ಶಿಪ್ ಅಲ್ಲಿ ಆಪ್ಷನ್ಸ್ ಗಳನ್ನ ತೋರಿಸ್ಬಿಟ್ಟು ಮತ್ತೆ ಯಾಕೆ ಅಂತ ಹೇಳಿ ಒಂದು ಕ್ವಶನ್ ಕೂಡ ಇಲ್ಲಿ ರೈಸ್ ಆಗ್ತಾ ಇದೆ. ಸೊ ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು the lover card ಬಂದಿದೆ. ಸೊ ಈ ಲವರ್ ಕಾರ್ಡ್ ಬಂದ್ಬಿಟ್ಟು ಅಗೇನ್ ನೀವು ಯಾವ್ದಾದ್ರು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಕಷ್ಟ ಪಡ್ತಾ ಇದ್ರೆ ಅಥವಾ ಸಿಗಾಕೊಂಡು ಏನಪ್ಪಾ ನನಗೆ ಹೊರಗಡೆನೆ ಬರೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅನ್ಕೊಳ್ತಾ ಇದ್ರೆ, ಇದು ಕೂಡ ಏನಂತ ಹೇಳಿದ್ರೆ ಒಂದು ಆಪ್ಷನ್, ಲೈಕ್ ನಿಮ್ಮ ಒಂದು ಕಾರ್ಮಿಕ್ ಒಂದು ಎನರ್ಜಿನ ತೋರಿಸ್ತಾ ಇದೆ, ಕಾರ್ಮಿಕ್ ರಿಲೇಶನ್ಶಿಪ್ ನ ತೋರಿಸ್ತಾ ಇದೆ. ಅಥವಾ ನಿಮ್ಮ ವ್ಯಕ್ತಿಗೂ ಅವ್ರದ್ದೇ ಆದ ಆಪ್ಷನ್ಸ್ ಇರ್ಬೋದು, ಅಥವಾ ನಿಮ್ಗೂ ಕೂಡ ನಿಮ್ದೇ ಆದ ಆಪ್ಷನ್ಸ್ ಇರ್ಬೋದು. ಸೊ ಡೆಫಿನೆಟ್ಲಿ ನೀವ್ ಯಾರಾದ್ರೂ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಸಫರ್ ಮಾಡ್ತಾ ಇದ್ರೆ, ಈ ಒಂದು ಯಾಕೆ ಸಫರಿಂಗ್ ನಡೀತಾ ಇದೆ ಅಂತ ಹೇಳಿ ನೀವೇನಾದ್ರೂ ಕೇಳಿದ್ರೆ, ಇದು ಮೇಜರ್ ಆರ್ಕಾನ ಕಾರ್ಡ್ ಆಗಿರೋದ್ರಿಂದ ಈ ಸಫರಿಂಗ್ ಇದ್ದೇ ಇರುತ್ತೆ. Because ಇದು ಕಾರ್ಮಿಕ್ ರಿಲೇಶನ್ಶಿಪ್ ಆಗಿರೋದ್ರಿಂದ, ಕಾರ್ಮಿಕ್ ಲೈನ್ ಆಗಿರೋದ್ರಿಂದ ಈ ಒಂದು ಎನರ್ಜಿ ಏನಿರುತ್ತೆ, ಸೊ ಅದನ್ನ ನೀವು ಕಂಪ್ಲೀಟ್ ಮಾಡ್ಲೇಬೇಕಾಗತ್ತೆ. ಅಂಡ್ ತುಂಬಾ ಜನಕ್ಕೆ ಇಲ್ಲಿ ನಿಮಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ, ಅಥವಾ ನಿಮ್ಮ ಪರ್ಸನ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾಕೆ ಸರಿ ಹೋಗ್ತಿಲ್ಲ ಅಂತ ಹೇಳಿ ನೀವೇನಾದ್ರೂ ಕ್ವಶನ್ ಮಾಡಿದ್ರೆ, ನೀವು ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳೋ ಅಂತ ಕೆಲಸನ ಮಾಡ್ತಾ ಇಲ್ಲ. ಇನ್ಸ್ಟೆಡ್ ಆಫ್ ಇಲ್ಲಿ ಈಗೋ ಹರ್ಟ್ ಆಗ್ತಿರ್ಬೋದು ಅಥವಾ ಈಗೋ ಕ್ಲಾಶಸ್ ಆಗ್ತಿರ್ಬೋದು. ಸೊ ದಯವಿಟ್ಟು ಕೂತು ಮಾತಾಡೋದ್ರಿಂದ ಎಷ್ಟೋ ವಿಷಯಗಳು ಕ್ಲಾರಿಟಿಗೆ ಬರುತ್ತೆ. ಇಲ್ಲ ಅಂದ್ರೆ ಈ ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ನ ಇದೇ ತರ ನೀವು ಮ್ಯಾನೇಜ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. Because ಆ ವ್ಯಕ್ತಿಗೂ ಅವ್ರದ್ದೇ ಆದ ಆಪ್ಷನ್ಸ್ ಇದೆ, ನಿಮ್ಗೂ ನಿಮ್ದೇ ಆದ ಆಪ್ಷನ್ಸ್ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದ್ಸರಿ dual mind set feel ಆಗತ್ತೆ ನಿಮಗೂ, ಡುಯಲ್ ಮೈಂಡ್ ಸೆಟ್, ಅವ್ರಿಗೂ ಎರಡೆರಡ್ ತರ ಯೋಚನೆಗಳು ಬರುವಂತದ್ದು ಆ ತರ ಆಗ್ತಾ ಇರುತ್ತೆ. ಅಂಡ್ ಆಲ್ಸೋ ಇಲ್ಲಿ ಕೆಲವೊಬ್ರು ತುಂಬಾನೇ ಜಾಸ್ತಿ ರಿಲೇಶನ್ಶಿಪ್ ನ ನೆಗ್ಲೆಕ್ಟ್ ಮಾಡ್ತಿರುವಂತದ್ದು, ಇನ್ನೊಂದು ವ್ಯಕ್ತಿ ತುಂಬಾನೇ ಜಾಸ್ತಿ ಎಫರ್ಟ್ ಹಾಕಿ ರಿಲೇಶನ್ಶಿಪ್ ನ ಉಳಿಸ್ಕೋಬೇಕು ಅಂತ ಹೇಳಿ ವರ್ಕ್ ಮಾಡ್ತಿರೋದು. ಆದ್ರೆ ಇಬ್ರಲ್ಲಿ ಒಬ್ರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಇನ್ನೊಂದ್ ವ್ಯಕ್ತಿ ಓಕೆ ಬಿಡು ಆ ತರ ಅಂತ ಒಂದ್ ಸ್ವಲ್ಪ ನೆಗ್ಲೆಕ್ಟ್ ಆಗಿ ಈ ಒಂದು ರಿಲೇಶನ್ಶಿಪ್ ನ ತಗೊಂಡಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ನೀವು ಕೂತು ಮಾತಾಡ್ಕೊಳ್ಳೋದ್ರಿಂದ ಎಷ್ಟೊಂದ್ ಸಮಸ್ಯೆಗಳು ಬಗೆಹರಿಯತ್ತೆ. ಇಲ್ಲ ಅಂದ್ರೆ ಇದೇ ತರ ಒಂದು ಎನರ್ಜಿನ ನೀವು ಕ್ಯಾರಿ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಅಂಡ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಸೊ ಈ ಕಿಂಗ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಮತ್ತೆ ಟ್ರಾವೆಲ್ನೇ ತೋರಿಸ್ತಾ ಇದೆ. ಕಿಂಗ್ ಆಫ್ ವಾಂಡ್ಸ್ ಮತ್ತೆ ಟ್ರಾವೆಲ್ ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಬೇರೆ ಬೇರೆ ಕಂಟ್ರಿಗಳಿಗೆ ಟ್ರಾವೆಲ್ ಮಾಡಿ ಅಥವಾ ಬೇರೆ ಬೇರೆ ಜಾಗಗಳಿಗೆ ಟ್ರಾವೆಲ್ ಮಾಡಿ ಅಲ್ಲಿ ಯಾವ ತರ ಇದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ತುಂಬಾ ಇಷ್ಟ ಪಡ್ತೀರಾ ಅಂತ ಅನ್ನಿಸ್ತಾ ಇದೆ. ತುಂಬಾನೇ ಜಾಸ್ತಿ ಗೈಸ್, ಎಲ್ಲಾ ಕಡಲ್ಲೂ ಆಲ್ಮೋಸ್ಟ್ ಟ್ರಾವೆಲ್ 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 ಇನ್ಕ್ಲೂಡ್ ಆಗಿದೆ. ನನಗಂತೂ ಗೊತ್ತಿಲ್ಲ, ಇನ್ ಕೇಸ್ ನೀವೇನಾದ್ರೂ ಬೇರೆ ಜಾಗಗಳಿಗೆ ಟ್ರೈ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮ್ಗೆ ಪಾಸಿಟಿವ್ ಆಗಿರುವಂತ ಆನ್ಸರ್ ಸಿಗ್ಬೋದು ಮೋಸ್ಟ್ಲಿ. ಅಂಡ್ ಇಲ್ಲಿ ತುಂಬಾನೇ ಬೇಗ ಲೈಕ್ ಡಿಸಿಷನ್ ಮೇಕ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ you know what.
ಇಲ್ಲಿ ಏನಾದ್ರೂ ನೀವು ಡಿಸಿಷನ್ ಮೇಕ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ. ಓಪನ್ ಆಗಿ ಕೆಲವೊಬ್ಬ ವ್ಯಕ್ತಿಗಳ ಹತ್ರ ಡಿಸ್ಕಷನ್ ಮಾಡ್ಬೇಕು ಅಂದ್ರೆ ಮಾಡಿ, ತಪ್ಪ್ಯಾವ್ದು ಸರಿ ಯಾವ್ದು ಅಂತ ಹೇಳಿ ತಿಳ್ಕೊಳ್ಳಿ. ಬೇಗ ಜನಗಳನ್ನ ಜಡ್ಜ್ ಮಾಡಕ್ಕೆ ಹೋಗ್ಬೇಡಿ. ಅಂಡ್ ಆಲ್ಸೋ ಏನಂತ ಹೇಳಿದ್ರೆ, ನೀವೇನೆ ಇಲ್ಲಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಯಾರೋ ಒಬ್ರು one man run the show ಅಂತ ಹೇಳ್ತಾರೆ ಗೊತ್ತಾ? ಸೊ ಆ ತರ ಕೆಲಸಗಳು ಆಗ್ತಾ ಇದೆ. ಅಂದ್ರೆ ನೀವು ನಿಮ್ಮ ಹಸ್ಬೆಂಡ್ ಇದ್ರೆ ನಿಮ್ಮ ಹಸ್ಬೆಂಡ್ ತುಂಬಾ ಜಾಸ್ತಿ ಸ್ಟ್ರಾಂಗ್ ಆಗಿ ಈ ಒಂದು ರಿಲೇಶನ್ಶಿಪ್ ನ ಅಥವಾ ಈ ಒಂದು ಡಿಸಿಷನ್ ಗಳನ್ನ ಮೇಕ್ ಮಾಡ್ತಿರೋದು, ಅವರೇ ಎಲ್ಲ ನಿಭಾಯಿಸೋದಕ್ಕೆ ಟ್ರೈ ಮಾಡ್ತಿರೋದು ಕಾಣಿಸ್ತಾ ಇದೆ. ಒಂದು ಫಾದರ್ಲಿ ಎನರ್ಜಿ ನಿಮಗೆ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡಿರುವಂತದ್ದು ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅವರೇ ಕಂಟ್ರೋಲ್ ತಗೊಳ್ಳೋದು ಅಥವಾ ಅವರೇ ಎಲ್ಲದನ್ನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಹೋಗ್ತಾ ಇರೋದು ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಒಂದು ಕಿಂಗ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಅಗೇನ್ ಟ್ರಾವೆಲ್ ಇನ್ಕ್ಲೂಡ್ ಆಗಿದೆ. ಮತ್ತೆ ಬೇರೆ ಬೇರೆ ಜಾಗಗಳಿಗೆ ಹೋಗಿ ನೀವು ಟ್ರಾವೆಲ್ ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಳ್ತೀರಲ್ಲ, ಅದು ಕೂಡ ಇನ್ಕ್ಲೂಡ್ ಆಗಿದೆ. ಲಾಟ್ ಆಫ್ ಸ್ಟ್ಯಾಂಡರ್ಡ್ಸ್ ನ ಮ್ಯಾನೇಜ್ ಮಾಡೋದಕ್ಕೆ ನೋಡ್ತೀರಾ ಅಂತ ಅನ್ಸ್ತಾ ಇದೆ. ಸೊ ನಿಮ್ಮ ಪರ್ಸನ್ ಕೂಡ ಅದೇ ತರಾನೇ ಒಂದು ರೂಲಿಂಗ್ ಎನರ್ಜಿನ ಹೊಂದಿದ್ದಾರೆ ಅಥವಾ ತುಂಬಾ ಲಾಯಲ್ ಆಗಿ ಇರ್ಬೋದು. ಅಂಡ್ ಆಲ್ಸೋ ಇವಾಗ ಸದ್ಯಕ್ಕೆ ಎಲ್ಲದು ಅವರೇ ಕಂಟ್ರೋಲ್ ಮಾಡ್ತಿರೋದು ಅಥವಾ ಅವರೇ ಎಲ್ಲ ಮ್ಯಾನೇಜ್ ಮಾಡೋದಕ್ಕೆ ಟ್ರೈ ಮಾಡ್ತಿರೋದು ಕಾಣಿಸ್ತಾ ಇದೆ. ನಿಮ್ಗೆ ಇನ್ ಕೇಸ್ ಇದನ್ನ ಯಾವ ತರ ಮಾಡೋದು ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ, ಯಾವ್ದಾದ್ರು ಥಿಂಗ್ಸ್ ಬಗ್ಗೆ ಕಂಟ್ರೋಲ್ ಇಲ್ಲ ಅಂದ್ರೆ ದಯವಿಟ್ಟು ಆ ವಿಷಯಗಳ ಬಗ್ಗೆ ಕಂಟ್ರೋಲ್ ತಗೊಳ್ಳಿ and you will get what you want ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸ್ವಲ್ಪ ಡೆಡಿಕೇಶನ್ ಬೇಕು ಇಲ್ಲಿ. ನೀವೇನು ಯಾವ ದಾರಿಲಿ ಇದ್ದೀರಾ ಆ ದಾರಿ ಕರೆಕ್ಟ್ ಆಗಿದೆ, ಅದನ್ನ ಕೀಪ್ ಆನ್, ಅಂದ್ರೆ you are there in the right way ಅಂತ ಹೇಳ್ತಾರಲ್ಲ. ಸೊ ನೀವು ಯಾವ್ದ ಒಂದು ಪಾತಲ್ಲಿ ಇದ್ದೀರಾ ಅದು ಡೆಫಿನೆಟ್ಲಿ ಸರಿಯಾಗಿರೋ ಪಾತು, ರೈಟ್ ವೇ ಎಲ್ಲ ಇದ್ದೀರಾ, ಸರಿಯಾಗಿರುವಂತ ದಾರಿ. ಸ್ವಲ್ಪ ಡೆಡಿಕೇಶನ್ ಇದ್ರೆ ನೀವೇನ್ ಅನ್ಕೊಂಡಿದ್ದೀರಾ ಅದನ್ನ ಅಚೀವ್ ಮಾಡ್ತೀರಾ ಅಂತ ಹೇಳಿ ಇಲ್ಲಿ ಕ್ಲಿಯರ್ ಆಗಿ ತೋರಿಸ್ತಾ ಇದೆ. ಅಂಡ್ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ನೈಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಮೇ ಬಿ ಸ್ವಲ್ಪ ಅಬ್ಸ್ಟಿಕಲ್ಸ್ ನಿಮ್ಮ ಜೀವನದಲ್ಲಿ ಬರ್ಬೋದು. ಅಂಡ್ ಕೆಲವೊಂದು ಸತ್ಯಗಳು, ಒಂಥರ ಹ್ಯಾಶ್ ಟ್ರೂತ್ ಅಂತ ಹೇಳ್ತಾರಲ್ಲ, ಅವೆಲ್ಲ ನಿಮಗೆ ಗೊತ್ತಾಗುವಂಥದ್ದು ಶುರು ಆಗ್ಬೋದು ಕೆಲವೊಂದು ವ್ಯಕ್ತಿಗಳಿಂದ ಅಥವಾ ಕೆಲವೊಂದು ವಿಷಯಗಳು. ಅಂದ್ರೆ ಕ್ಲಾರಿಟಿ ಇನ್ ಕೇಸ್ ಏನಾದ್ರೂ ನೀವು ಸ್ವಲ್ಪ ಗೊತ್ತಾಗ್ತಿಲ್ಲ ಇದೇನು ಅಂತ ಹೇಳಿ ಕನ್ಫ್ಯೂಷನ್ ಆಗಿದೆ ಅಥವಾ ಕನ್ಫ್ಯೂಸ್ಡ್ ಮೈಂಡ್ ಸೆಟ್ ಅಲ್ಲಿ ಇದ್ರೆ ಆ ಒಂದು ವಿಷಯಗಳ ಬಗ್ಗೆ ನಿಮಗೆ ಕ್ಲಾರಿಟಿ ಗೊತ್ತಾಗುವಂಥದ್ದು ಆಗತ್ತೆ, ಓಕೆನಾ? ಅಂಡ್ ಕೆಲವೊಂದು ಒಂಥರ ಅನ್ಪ್ರಿಡಿಕ್ಟಬಲ್ ತರ ಸಿಚುವೇಶನ್ಗಳು ಆಗುವಂಥದ್ದು, ಏನಪ್ಪಾ ನಾನು ಅನ್ಕೊಂಡೇ ಇರ್ಲಿಲ್ಲ, ಈ ತರ ಸಡನ್ ಆಗಿ ಆಗೋಯ್ತಲ್ಲ ಅಂತ ಏನಾದ್ರೂ ನೀವು ಅನ್ಕೊಂಡ್ರೆ ಇದು ಆಗ್ಬೇಕು ಅಂತ ಇತ್ತು, ಸೊ ಅದಕ್ಕೆ ಆಗ್ತಾ ಇದೆ ಅಂತ ಹೇಳಿ ರಾಯರ್ ಕಡೆಯಿಂದ ತುಂಬಾ ಸ್ಟ್ರಾಂಗ್ ಆಗಿರುವಂತ ಮೆಸೇಜ್ ಬರ್ತಾ ಇದೆ. ಅಂಡ್ ಆಲ್ಸೋ ಏನೇ ಒಂದ್ ನಡೆದ್ರು ಕೂಡ ಅದು ಸಿಚುವೇಶನ್ ಅಲ್ಲಿ ಅಷ್ಟೇ, ಈ ಒಂದು ಸಮಯಕ್ಕೆ ಅದ್ ನಡಿಬೇಕಾಗಿದೆ, ಅದ್ ನಡೀತಾ ಇದೆ ಅನ್ನೋ ಒಂದು ಎನರ್ಜಿನ ತೋರಿಸುತ್ತೆ. ಮತ್ತೆ ಲೈಫ್ ಅಲ್ಲಿ ನಿಮ್ಗೆ ಒಂಥರ ಡೈಲಿ ಆಗಿದ್ದೇ ಆಗ್ತಾ ಇದೆ, ಆಗಿದ್ದೇ ಆಗ್ತಾ ಇದೆ, ರೋಲರ್ ಕೋಸ್ಟರ್ ಇದ್ ಬರತ್ತೆ ಗೊತ್ತಾ, ಒಂದ್ ವೀಲ್ ಸುತ್ತುವಾಗ ಮತ್ತೆ ಸುತ್ತಿ ಮತ್ತೆ ಎಂಡ್ ಆಗಿ ಮತ್ತೆ ಸುತ್ತಿ ಅದೇ ಜಾಗಕ್ಕೆ ಬಂದು ನಿಂತ್ಕೊಳತ್ತಲ್ಲ, ಆ ತರ ನಿಮ್ಗೆ ಕೆಲವೊಬ್ಬರಿಗೆ ಲೈಫ್ ಸ್ಟೈಲ್ ಹೋಗ್ತಾ ಇರ್ಬೋದು ಇವಾಗ. ಸೊ ಟ್ರಸ್ಟ್ ಮೀ, ಏನಂತ ಹೇಳಿದ್ರೆ ಎಲ್ಲರ ಲೈಫು ಹಂಗೆ ಇರತ್ತೆ, ಯಾರ ಲೈಫು ತುಂಬಾ ಸ್ಪೆಷಲ್ ಆಗಿ ಏನು ಇರಲ್ಲ. ಸೊ ಜೀವನ ಅನ್ನೋದೇ ಒಂಥರ ಒಂದು ಚಕ್ರ ತರ, ಅದು ಸುತ್ತಾನೆ ಇರ್ಬೇಕು, ಸ್ಟಾಪ್ ಆಗ್ಬಾರ್ದು. ಸೊ ಆ ಒಂದು ರೋಲರ್ ಕೋಸ್ಟರ್ ಎನರ್ಜಿ ಏನಿದೆ ಅಲ್ಲ, ಸೊ ಆ ಎನರ್ಜಿನ ಮ್ಯಾನೇಜ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಒಂದು ಸಂದೇಶ ಬರ್ತಿದೆ. ಅಫ್ಕೋರ್ಸ್ ಬೇಜಾರಾಗತ್ತೆ, ಏನಪ್ಪಾ ಡೈಲಿ ರೊಟೀನ್ ಅದೇ ಇದೆಯಲ್ಲ ಅಥವಾ ದಿನ ಅದೇ ಆಗ್ತಾ ಇದೆಯಲ್ಲ ಅಂತ ಹೇಳಿ. ಮೀನ್ಸ್ ಲೈಕ್ ಸದ್ಯಕ್ಕೆ ಎಲ್ಲಾದು ಚೆನ್ನಾಗಿ ನಡೀತಾ ಇದೆ ಅಂತಾನೆ ಅಲ್ವಾ ಡೈಲಿ ಅದೇ ಆಗ್ತಿರೋದೇ ಆದ್ರೆ. ಸೊ ಎವ್ರಿಥಿಂಗ್ is okay ಅಂತಾನೆ, ಏನು ಮೇಜರ್ ಆಗಿ ಚೇಂಜಸ್ ಆಗ್ತಿಲ್ಲ ಅಂದ್ರೆ ಡೆಫಿನೆಟ್ಲಿ ಅದು ಒಳ್ಳೇದೇ ಅಲ್ವಾ. ಸೊ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂತ ಪ್ರಯತ್ನ ಮಾಡಿ. ಕೆಲವೊಂದ್ ಏನಾದ್ರೂ ಸಡನ್ ಆಗಿ ಆಯ್ತು ಅಂದ್ರೆ ಅದನ್ನು ಕೂಡ ಸಂಭಾಳಿಸ್ಕೊಂಡು ಹೋಗಿ. ಸ್ವಲ್ಪ ಕೆಲವೊಂದು ಜನಕ್ಕೆ ನಾನು ಡೈಲಿ ರೊಟೀನ್ ಅದನ್ನೇ ನೋಡಿ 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 ಕೆಲವೊಬ್ಬರಿಗೆ ಸ್ಟ್ರೆಸ್ಫುಲ್ ಆಗಿರ್ಬೋದು, ಆಂಗ್ಸೈಟಿ ಕಾಣಿಸ್ತಾ ಇದೆ, ಸಿಟ್ಟು ಬರ್ತಾ ಇದೆ, ಕೆಲವೊಬ್ಬರಿಗೆ ಹಾರ್ಮೋನಲ್ ಚೇಂಜಸ್ ಕೂಡ ಆಗಿರ್ಬೋದು. ಸೊ ಇದೆಲ್ಲ ನೀವು ಸ್ಟ್ರೆಸ್ ತಗೊಳ್ಳೋದ್ರಿಂದ ಆಗ್ತಾ ಇದೆ. ದಯವಿಟ್ಟು ಅದನ್ನು ಕೂಡ ಮ್ಯಾನೇಜ್ ಮಾಡ್ಕೊಳ್ಳಿ. ವರ್ಕ್ ಪ್ಲೇಸ್ ಅಲ್ಲಿ ಏನಾದ್ರು ಸ್ಟ್ರೆಸ್ ಬಂದ್ರೆ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗಿ ಆರಾಮಾಗಿ. ರಿಲೇಶನ್ಶಿಪ್ ಅಲ್ಲಿ ಕೆಲವೊಂದು ನಿಮ್ದಲ್ದೇ ಇರುವಂತ ಏನೋ ಜಗಳಗಳಿಗೆ ನೀವು ನಿಂತ್ಕೋಬೇಕಾಗತ್ತೆ. ನಿಮ್ ತಪ್ಪೇ ಇರಲ್ಲ, ಸಡನ್ ಆಗಿ ಇಲ್ಲ ನಿಮ್ದೇ ತಪ್ಪು ಅಂತ ಹೇಳ್ಬಿಡೋ ಅಂತದ್ದು ಆಗತ್ತೆ. ಸೊ ಅದಕ್ಕೂ ಕೂಡ ನೀವು ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಂಡು ಫೈಟ್ ಮಾಡ್ಬೇಕಾಗತ್ತೆ. ಸೊ ಲೈಕ್ ನೀವು ನೋಡಿ ನಿಮ್ಗೆ ಅದು ಫೈಟ್ ಮಾಡ್ಬೇಕು ಅಂತ ಅನ್ಸುತ್ತೆ ಅಂದ್ರೆ ಲೈಕ್ ಡಿಸ್ಕಷನ್ ಮಾಡಿ ಕ್ಲಾರಿಟಿ ತಗೊಳ್ಳಿ, ಅಥವಾ ಒಂದು ಎದುರೇ ಅಂದ್ರೆ ನಿಮ್ಮ ಅಪೋಸಿಟ್ ಇರುವಂತ ವ್ಯಕ್ತಿಗೆ ಅರ್ಥ ಮಾಡಿಸುವಂತ ಪ್ರಯತ್ನನ ಮಾಡಿ. ಇಲ್ಲ ಅವ್ರ ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ಜಸ್ಟ್ let go ಮಾಡೋದು ಒಳ್ಳೇದು. ತುಂಬಾ ಡಿಟರ್ಮ್ ಆಗಿದ್ದೀರಾ, ತುಂಬಾ ಡೆಡಿಕೇಶನ್ ಅಲ್ಲಿ ವರ್ಕ್ ಮಾಡ್ತಿದ್ದೀರಾ, ನಿಮ್ಗೊಂದು ಏನೋ ಒಂದು ಲೈಫ್ ಅಲ್ಲಿ ಇದು ಮಾಡ್ಬೇಕು ಅಂತ ಹೇಳಿ ಇದೆ ಒಂದು, ಅದು ಅಕಂಪ್ಲಿಷ್ಮೆಂಟ್ ಆಗುವಂತದ್ದು ಕೂಡ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ನೀವು ರೆಡಿ ಟು ಫೈಟ್ ಅಂತ ಹೇಳಿ ಜೀವನನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡಿರೋದು ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಇದೆಲ್ಲ ಒಂದು ಒಳ್ಳೆ ಥಿಂಗ್. ಕೆಲವೊಬ್ಬರಿಗೆ ಡೈಲಿ ರೊಟೀನ್ ಬೇಜಾರಾಗಿದ್ರೆ ಅದನ್ನ ಆರಾಮಾಗಿ ಸಂಭಾಳಿಸ್ಕೊಂಡು ಹೋಗಿ, ಆಂಗ್ಸೈಟಿ ಮಾಡ್ಕೋಬೇಡಿ. ಡಿಪ್ರೆಷನ್ ಅಥವಾ ಏನಾದ್ರೂ ಒಂದು ಸಮಸ್ಯೆಗಳು ನೀವೇ ತಂದು ಇಟ್ಕೊಳ್ತೀರಾ, ಸೊ ಅದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಒಳ್ಳೇದು ಅಂತ ಹೇಳಿ ರಾಯರ್ ಕಡೆಯಿಂದ ಒಂದು ಒಳ್ಳೆ ಮೆಸೇಜ್ ಬರ್ತಾ ಇದೆ. ಜಾಬ್ ಚೇಂಜಸ್ ಅಂತೂ ತುಂಬಾ, ಅಂದ್ರೆ ಡಿಸ್ಟೆನ್ಸ್ ದೂರ ಹೋಗಿ ಕೆಲಸ ಮಾಡೋದು ತುಂಬಾ ಸ್ಟ್ರಾಂಗ್ ಆಗಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜನಕ್ಕೆ ಒಳ್ಳೇದಾಗೋದು ಕಾಣಿಸ್ತಾ ಇದೆ, ಎಸ್ಪೆಷಲಿ ಒಂದು ಜಾಬ್ ಸಲುವಾಗಿ ನೀವು ಕೇಳ್ತಾ ಇದ್ರೆ, ಓಕೆನಾ? ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ಈ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾನು ಇವತ್ತಿನ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching 777 Kannada tarot reading. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ, ಓಕೆನಾ? ವಿಡಿಯೋನ ಸಂಪೂರ್ಣವಾಗಿ ನೋಡಿದಕ್ಕಾಗಿ ಧನ್ಯವಾದಗಳು ಗೈಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until that, keep watching 777. Thank you.